ಸರ್, ಎಲ್ಲರೂ ಒಟ್ಟಿಗೆ ಹಾಕಿ ಸರ್, ಎಲ್ಲರೂ ಒಟ್ಟಿಗೆ ಹಾಕಿ ಸರ್.
ಲೋಕ ಜನಶಕ್ತಿ ಪಾರ್ಟಿ ಕಿ, ಲೋಕ ಜನಶಕ್ತಿ ಪಾರ್ಟಿ ಕಿ, MS Jagannath ಕಿ, ಲೋಕ ಜನಶಕ್ತಿ ಪಾರ್ಟಿ ಕಿ, ರಾಮವಿಲಾಸ್ ಪಾರ್ಟಿ ಕಿ, ಚಿರಾಗ್ ಪಾಸ್ವಾನ್ ಕಿ.
ಎಲ್ಲ ಸೇರ್ಕೊಳ್ಳಿ, ಆಮೇಲೆ ಇಟ್ಕೊಳ್ಳೋಣ, ಎಲ್ಲ ಊಟ ಮಾಡೋಣ.
ಸರ್, ಈ ಕಡೆ ಸರ್, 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 ಈ ಕಡೆ.
बोलो बसवन्ना भगवान की, बोलो बाबा साहेब अंबेडकर की, रामविलास पासवान जी की, चिराग पासवान जी की, ದಲಿತ ಸೇನೆ ರಾಮವಿಲಾಸ್ ಕಿ. ಬಂಧುಗಳೇ, ಇವತ್ತು ದಲಿತ ಸೇನೆ ರಾಜ್ಯ ಮಟ್ಟದ ಮತ್ತೆ ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಸಭೆಗೆ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯ ಪದಾಧಿಕಾರಿಗಳಿಗೂ ಹಾಗೂ ನೆಕ್ಸ್ಟ್ ನಡೀತಕ್ಕಂಥ ಲೋಕ್ ಜನಶಕ್ತಿ ಪಾರ್ಟಿಯ ಕಾರ್ಯಕಾರಿಣಿ ಸಮಿತಿಗೆ ಬಂದಿರತಕ್ಕಂಥ, ಆಗಮಿಸಿರ್ತಕ್ಕಂಥ ರಾಜ್ಯದ ಎಲ್ಲ ನಾಯಕರುಗಳಿಗೂ ಹಾಗೂ ನಮ್ಮ ದಲಿತ ಸೇನೆಯ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳಿಗೂ ಎಲ್ಲರಿಗೂ ಕೂಡ ಭೀಮ ಸ್ವಾಗತವನ್ನು ಬಯಸುತ್ತಾ, ಇವತ್ತು ಎಲ್ಲ ಸುಮಾರು ಜನ ಬಂದಿಲ್ಲ, ಆದ್ರೂ ಕೂಡ ಬಹುಶಃ ಒಂದು ಕ್ವಶನ್ ಕೇಳ್ಬೇಕು ನಿಮ್ಗೆ. ನಾನು ಮಾತಾಡೋದಕ್ಕೆ ಒಂದು 10ರಿಂದ 15 ನಿಮಿಷ ಆಗ್ಬೋದು. ಹಸುವಾಗಿದ್ರೆ ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಬಿಟ್ಟು ಆಮೇಲೆ ಬಂದು ಕೂತ್ಕೊಳ್ಳೋಣ. ಇಲ್ಲ ಒಂದು 10-15 ನಿಮಿಷ ಮುಗಿಸ್ಕೊಂಡು ಹೊರಟೋಗ್ಬಿಡೋಣ ಅಂದ್ರೆ ದಲಿತ ಸೇನೆ ಕಾರ್ಯಕ್ರಮ ಎಂಡ್ ಮಾಡಿ ಮತ್ತೆ ಆ ಲೋಕ ಜನಶಕ್ತಿ ಪಾರ್ಟಿ ಕಾರ್ಯಕ್ರಮ ಮುಂದುವರ್ಸೋಣ. ಮತ್ತೆ ಅದೇ ಸ್ಥಿತಿಯಲ್ಲಿ ನೀವು ಬಂದು ಕೂತ್ಕೋಬೇಕು. ಮೊದಲನೇದಾಗಿ ನೀವು ಹೆಂಗೆ ಹೇಳ್ತೀರ ಹಂಗೆ. ಈಗ ಎಲ್ಲ ಊಟ ಮಾಡ್ಕೊಂಡ್ ಬಂದ್ಬಿಡ, ಹೊಟ್ಟೆ ಹಸಿವಾಗುತ್ತೆ ಅಂದ್ರೆ ಹೋಗ್ಬಿಡೋಣ, ಇಲ್ಲ ಅಂದ್ರೆ 10 ನಿಮಿಷ ಬಿಟ್ಕೊಂಡು ಹೋಗೋಣ. ಹೇಗೆ? Okay, right. ಈಗ ನೀವು ಎಲ್ಲಾ ಜಿಲ್ಲಾಧ್ಯಕ್ಷಗಳು ಮತ್ತೆ ಜಿಲ್ಲಾ ಮತ್ತೆ ತಾಲೂಕ್ ಪದಾಧಿಕಾರಿಗಳೆಲ್ಲ ಎಲ್ಲ ಹೇಳುತ್ತನ್ನ ನಾನು ಕೇಳ್ಪಟ್ಟೆ. ಬಹುಶಃ ಪ್ರಾಮಾಣಿಕವಾಗಿರ್ತಕ್ಕಂಥ ಕಾರ್ಯಕರ್ತರು ಯಾರೇ ಇದ್ರು ಕೂಡ ಸೋಲ್ತಾರೆ. ನಿಜಾನ ಸುಳ್ಳ? ಸೋಲ್ತಾರೆ. ಆದ್ರೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನೊಬ್ಬ ಪ್ರಾಮಾಣಿಕ ಕಾರ್ಯಕರ್ತ ಅಂತ. ಆದ್ರೆ ನಾನು ಸೋಲನ್ನ ಅಷ್ಟೊಂದು ಸುಲಭ ಒಪ್ಕೊಳ್ಳುವಂತ ವ್ಯಕ್ತಿ ನಾನಲ್ಲ.
ಸೋಲನ್ನ ಅಷ್ಟೊಂದು ದಿನ ಅಂದ್ರೆ, ನಾನು ಸೋಲು ನನಗೆ ಬಂತು ಅಂದ್ರೆ ಅವತ್ತು ನನ್ನ ಸಾವು ಅಂತ ಲೆಕ್ಕ. ನಾನು ಯಾವುದೇ ಕಾರಣಕ್ಕೂ ಕೂಡ ಸೋಲಲ್ಲ. ಬಟ್ ಏನೂ ಮಾಡ್ಲಿಲ್ಲ ಅಂದ್ರೆ ಸುಮ್ಮನೆನಾದ್ರೂ ಕೂತ್ಕೊಂಡ್ಬಿಡ್ತೀನಿ. ಏನೂ ಮಾಡ್ಲಿಲ್ಲ ಅಂದ್ರೆ ಸುಮ್ಮನೆನಾದ್ರೂ ಕೂತ್ಕೊಂಡ್ಬಿಡ್ತೀನಿ. ಯಾಕೆಂದ್ರೆ ಬಹುಶಃ 1983ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ನಮ್ಮ ರಾಮವಿಲಾಸ್ ಪಾಸ್ವಾನ್ಜಿ ಅವರು ಬೆಲ್ಜಿ ಅಂತಕ್ಕಂಥ ಒಂದು ದಹನದ ಕಥೆಯನ್ನ, ದಲಿತರ ಮೇಲೆ ಹತ್ಯೆ ಆಗ್ತದೆ ಬಂಧುಗಳೇ, ಅಂತ ಕಾಲಘಟ್ಟದಲ್ಲಿ 1983ರಲ್ಲಿ ಸನ್ಮಾನ್ಯ ಶ್ರೀ ರಾಮವಿಲಾಸ್ ಪಾಸ್ವಾನ್ಜಿ ಅವರ ನೇತೃತ್ವದಲ್ಲಿ ಜಂತರ್ ಮಂತರ್ ಡೆಲ್ಲಿಯಲ್ಲಿ ಒಂದು ಮೈದಾನದಲ್ಲಿ ದಲಿತ ಸೇನೆ ಉದ್ಘಾಟನೆ ಆಗ್ತದೆ. ದಲಿತ ಸೇನೆ ಅಲ್ಲಿ ಉದ್ಘಾಟನೆ ಆಗಿ ಇಡೀ ರಾಷ್ಟ್ರ ವ್ಯಾಪಿಸ್ತದೆ. ಈಗ ನಮ್ಮ ಸಹೋದರ, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಮ್ಮ ನಾಗೇಂದ್ರ ಕೆ ಜವಳಿ ಹೇಳಿದಾಗೆ ಕುಟುಂಬ ಒಡೆಯಬೇಕು ಅನ್ನೋ ಒಂದು ಕಾರಣದಿಂದ ದಲಿತ ಸೇನೆ ಮುಗಿಸೋದಿಕ್ಕೆ ಹೋಗ್ತಾರೆ. ಆದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ, ರಾಮ್ ವಿಲಾಸ್ ಪಾಸ್ವಾನ್ಜಿ ಕೊಟ್ಟಿರ್ತಕ್ಕಂಥ ನಮ್ಗೆ ಹಕ್ಕು, ಪಾಸ್ವಾನ್ ರಾಮ್ ವಿಲಾಸ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ಅವ್ರ ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ರಾಮ್ ವಿಲಾಸ್ ಪಾಸ್ವಾನ್ಜಿ ಅವರು ಏನು 50-60 ವರ್ಷಗಳ ಕಾಲ ಈ ಸಮಾಜಕ್ಕೆ ತನ್ನ ದೇಹವನ್ನೇ ಅರ್ಪಣೆ ಮಾಡಿದ್ರು. ರಾಜಕೀಯವಾಗಿ, ಸಂಘಟನೆಗಳಾಗಿ ಏನು ದೇಹನೇ ಅರ್ಪಣೆ ಮಾಡ್ಕೊಂಡ್ರು ಈ ಸಮಾಜಕ್ಕೋಸ್ಕರ, ತನ್ನ ಕುಟುಂಬವನ್ನೇ ಬಲಿ ಕೊಡ್ತಾ ಇದ್ದ ಕೊಟ್ರು. ಆ ನಿಟ್ಟಿನಲ್ಲಿ ಅವ್ರ ಸಿದ್ಧಾಂತ ತತ್ವ ಬಿಟ್ಟು ಬೇರೇನೂ ಕೂಡ ನಮಗೆ ಮೈಗಂಟ್ಲಿಲ್ಲ. ಇದನ್ನು ಹೇಳೋದಕ್ಕೆ ನಮ್ಗೆ ಹೆಮ್ಮೆ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನ ಎಷ್ಟು ಮಟ್ಟಿಗೆ ಅಂಬಿಸ್ಕೊಂಡ್ರು ಅಂದ್ರೆ, 1990, 89, 90ರಲ್ಲಿ ಬಂಧುಗಳೇ, ರಾಮವಿಲಾಸ್ ಪಾಸ್ವಾನ್ಜಿ ಅವರಿಗೆ ಭಾರತ ರತ್ನ ಕೊಡಿಸ್ಲಿಕ್ಕೆ ಪ್ರಮುಖ ಕಾರಣಕರ್ತರು ಯಾರನ್ನ ಆದ್ರೆ ಅದು ರಾಮವಿಲಾಸ್ ಪಾಸ್ವಾನ್ಜಿ ಅವರು. ಅವರು ಕೇಂದ್ರ ಸಚಿವರಾಗಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾರೆ. ಬಟ್ ಇವತ್ತು ನಾವು ಎಲ್ಲರೂ ಕೂಡ ನಾವು ಯೋಚನೆ ಮಾಡ್ತೀವಿ, SC ST ಕೇಸನ್ನ ಹಾಕದಕ್ಕೇನೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೋಗ್ಬಿಟ್ಟು ನಾವು ಸಹಾಯಧನವನ್ನು ತಗೊಂತೀವಿ, ನಮ್ಮ ಖರ್ಚು ವೆಚ್ಚ TA DA ತಗೊಂತೀವಿ. ಆ ಆಕ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡಿದಂತ ಪುಣ್ಯಾತ್ಮ ಯಾರು ಅಂತಂದ್ರೆ ಅದು ರಾಮ್ ವಿಲಾಸ್ ಪಾಸ್ವಾನ್, ಸೋಷಿಯಲ್ ಮಿನಿಸ್ಟರ್ ಆಗಿದ್ದಾಗ. ಇವೆಲ್ಲವನ್ನೂ ಕೂಡ ಪೂರಕವಾಗಿ ಮಂಡಲ್ ವರದಿ ಜಾರಿ ಆಗಿರ್ಬೋದು, ಎಲ್ಲ ಬಹಳಷ್ಟು ಕೆಲಸ ಮಾಡಿದ್ದಾರೆ. ರಾಮ್ ವಿಲಾಸ್ ಪಾಸ್ವಾನ್ಜಿ ಅಂತಕ್ಕಂಥದ್ದು ಒಂದು ದೊಡ್ಡ ಶಕ್ತಿ ಈ ಸಮಾಜಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ಅವ್ರ ದಾರಿಲಿ ನಾವು ಹೋಗ್ತಾ ಇದ್ದೀವಿ ಅಂತಂತಂದ್ರೆ ನಮ್ಗೆಲ್ಲರೂ ಕೂಡ ಹೆಮ್ಮೆ ಆಗ್ಬೇಕು. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷಗಳನ್ನು ಅವ್ರನ್ನ ಅವ್ರ ಏನು ಕಷ್ಟ ಸುಖ ದುಃಖ ದುಮ್ಮಾರ್ಗಳೆಲ್ಲ ಹೇಳ್ಕೊಂಡ್ರು. ಬಟ್ ನಮ್ಗೆ ಎಲ್ಲ ಒಂದ್ ಕಡೆ ಹೊಗಳಿಕೆ ನಮ್ಗೆ ಮುಜುಗರ ಆಗ್ತಿತ್ತು. ಹೊಗಳಿಕೆ ಅಲ್ಲ, ಕಾರ್ಯಕರ್ತರ ಸಭೆ ಅಂದ್ರೆ ನೀವು ಊಟ ಮಾಡಿದ್ದೀರೋ, ತಿಂಡಿ ತಿಂದಿದ್ದೀರೋ, ಬಂದ್ರು, ದುಡ್ಡು ಕೊಟ್ಟು ಬಂದ್ರು, ಬಸ್ಸಲ್ಲಿ ಹಂಗೆ ಬಂದ್ರು, ಕಾರ್ ಮಾಡ್ಕೊಂಡ್ ಬಂದ್ರು, ಲಾಡ್ಜ್ ಮಾಡಿದ್ರು ಇಲ್ವೋ ಅದೆಲ್ಲ.
ನನ್ನ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಬೇಕು.
ಆದರೆ ಯಾವುದೇ ರೀತಿಯಾದಂಥ ದಲಿತರಿಗೆ ಅನ್ಯಾಯ ಆದರೆ ಅದನ್ನ ನ್ಯಾಯ ಕೊಡಿಸ್ತಕ್ಕಂಥ ಹೋಗೋದಿಲ್ಲ. ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಲ್ಲ. ವೈಯಕ್ತಿಕವಾಗಿ ಸಂಘಟನೆ ಕಟ್ಟಿಕೊಂಡು ಈ ಥರ ಇರ್ತಕ್ಕಂಥ ಸಂಘಟನೆಗಳು ನೋಡಿದ್ದೀವಿ. ಆದರೆ ದಲಿತ ಸೇನೆ ಅನ್ನೋದು ಒಂದು ಸಂಘಟನೆಗೆ ಅದರದೇ ಆದ ಒಂದು ಇತಿಹಾಸ ಇದೆ, ಚರಿತ್ರೆ ಇದೆ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರಿಗೂ ಒಂದು ಇತಿಹಾಸ ಇದೆ. ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷ ಆಗಿರ್ಬೋದು, ತಾಲೂಕು ಅಧ್ಯಕ್ಷ ಆಗಿರ್ಬೋದು, ರಾಜ್ಯ ಮಟ್ಟದ ಸಮಿತಿಯನ್ನ ಒಂದು ಬೆಂಗಳೂರು ಕರೆದು ಒಂದು ಈ ತರ ಒಂದು ಕಾನಿಷ್ಕ ಹೋಟೆಲ್ ಒಂದು ಸಭೆ ಮಾಡ್ತಾರೆ ಅಂದ್ರೆ ನಾವೆಲ್ಲ ಪುಣ್ಯ ಮಾಡಿರ್ಬೇಕು. ಹಂಗಾಗಿ ನಮಗೆ ದಲಿತ ಸೇನೆಯಲ್ಲಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ನಾವು ಸಂಘಟನೆಯನ್ನ ಹಳ್ಳಿ ಹಳ್ಳಿಗೂ.
ಧನ್ಯವಾದಗಳು.
ಜೈ ಭೀಮ್. ಹಲೋ. ಇವತ್ತು ಈ ದಿನ ರಾಜ್ಯದಲ್ಲಿ ನಮ್ಮ ದಲಿತ ಸೇನೆ ಒಂದು ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಒಂದು ಸಭೆ ಕರೆದಿದ್ದಾರೆ. ಅದು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಏಕೆ?